6 ಗಂಟೆಯಿಂದ ಸ್ಟಾರ್ಟ್ ಆಕತ್ರಿ.
ಹ್ಮ್ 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 ಹ್ಮ್
6 ಗಂಟೆಯಿಂದ 7, 7:30 ಲಾಸ್ಟ್ ರೀ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಕೆಚ್ಚಲು ಬಾವಿನಿಂದ ನಾವು ನಿಮ್ಮನ್ನ ಹತ್ರ ಬರೋಕ್ಕಾಗಲ್ಲ, ನೀನು ಇದನ್ನ ಇಂಜೆಕ್ಷನ್ ಎನಿ ಟೈಮ್ ಮಾಡ್ಕ್ಯಾರಪ್ಪ ನೀನು ಅಂತ ಹೇಳಿದ್ರು ಅವ್ರು.
ಹ್ಮ್ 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 ಹಾಂ ಸರ್.
ಮಾಮೂಲಿ 100 ಅದಾವ್ರಿ. 100 ಮೇಲೆ ಹೋದ್ರೆ ಸ್ವಲ್ಪ ಜ್ವರ ಅದಾವ ಅಂತ ತಿಳ್ಕೊಂತೇವೆ.
ಹ್ಮ್ ಹ್ಮ್
ಏನಿಲ್ಲ ಹರೀಶ, ಅದು ಇಂಜೆಕ್ಷನ್ ಇರ್ತದ್ವಲ್ಲ ನಿನ್ನ ಕಡೆಗೆ ಮ್ಯಾಕ್ಸ್ವೆಲ್, ಅದನ್ನ ಮಾಡ ಅಂತ ಹೇಳಿದ್ರು.
ಹಾಂ
10 ಮೇಲೆ ಮಾಡ, ನಾವು ತಂದು ಕೊಟ್ರೆ ಸಾಕ್ರಿ, ಅವ್ರು ಊಟ ಇನ್ನೂ 20 ಇದ್ರು ಕಟ್ಕೊಂತಾರ್ರಿ ಮನ್ಯಾಗ, ಇನ್ನೂ 20 ಇದ್ರು ನಾವು ಮಾಡ್ಕೊಂತೇವೆ ಅಂತಾರೆ.
ಹ್ಮ್ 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 ಇಲ್ಲಿದೆಯಲ್ಲ ಈ ಹಸು, ಇದು ಹಸು ಎಷ್ಟು ಎಷ್ಟು ಲೀಟ್ರ್ ಹಾಲು ಬರ್ತಾ ಇದೆ ಸರ್ ಇದು?
ಹ್ಞೂ ರೀ. ಇದು ನಮ್ಮ ವಸಂತಣ್ಣ ಅಂತ ಹೇಳಿ ಅವ್ರು ಕೊಟ್ಟಿದ್ರು ಇದು.
ಅದೇ ನೀವು ಚಿಂತಾಮಣಿಲಿ ತಂದಿದ್ರಿ ಅಂದ್ರೆ ಅಲ್ಲಿ ಇದೆಯಲ್ಲ?
ಹರೀಶ ನೀನು ಹಾಂ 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 ಎಲೆ ಕ್ಯಾತ್ನಳ್ಳಿ ಅವ್ರು ಕೊಟ್ಟದ್ದು.
ಹಾಂ ಸರ್. ಹಾಂ ಸರ್.
ಅವಾಗ ಅಲ್ಲೇ 1,10,000 ರೂಪಾಯಿ ಬಿದ್ದಿತ್ತು, ಟ್ರಾನ್ಸ್ಪೋರ್ಟ್ ಚಾರ್ಜ್ ಬಿಟ್ರಿ.
ಹಾಂ ಸರ್.
ನಮ್ದು ನಾನು ಮಿಲ್ಕಿಂಗ್ ಮಾಡಬೇಕಾದ್ರೆ ನನಗೆ ಆಶ್ಚರ್ಯ ಆಗ್ಬಿಡ್ತು, ಆ ಕ್ಯಾನ ತುಂಬ್ಕೊಂಬಿಡ್ತ್ರಿ ಅದು 22 ಲೀಟರ್.
ಹಾಂ ರೀ ಸರ್. ಅದಾದ್ಮೇಲೆ ನೀವು ಈ ಹಸುಗಳಿಗೆ ಏನಾದರೂ ಟೈಮಿಂಗ್ಸ್ ಅಂತ ಏನಾದರೂ ಮೇಂಟೈನ್ ಮಾಡಿದ್ದೀರಾ ಫೀಡಿಂಗ್ ಹಾಕೋದಕ್ಕೆ?
ಟೈಮಿಂಗ್ ಅವು ಎನಿ ಕಂಡೀಷನ್ ಬೆಳಗಿನ ಜಾವ 3:30.
ಹಾಂ ಸರ್.
ಅವು ನಾವಾಗಿ ಎದ್ದು ಬರಲಿಲ್ಲ ಅಂದ್ರೆ ಅವೇ ನಮ್ಮನ್ನ ಎಬ್ಬಿಸ್ತವ್ರಿ.
ಹಾಂ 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 ಸರ್.
ಹಾಂ, ಅದಕ್ಕೆ ಟೈಮಿಂಗ್ ಅನ್ನೋದು ಅವ ರೀ, ಅವು 3:30 ಎನಿ ಕಂಡೀಷನ್.
ಹಾಂ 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 ಸರ್.
ಆ ಟೈಮ್ನಾಗ ಬೆಳಿಗ್ಗೆ ಎದ್ದು ಬಂದು ಸಗಣಿ ತಕ್ಕೊಂಡು ವಾನ್ಲಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಫೀಡ್ ಹಾಕ್ಬಿಡ್ತಾವ್ರಿ ಅದಕ್ಕೆ ಗೊಂದ್ಲಿಗೆನ.
ಹಾಂ ಸರ್. ಹಾಂ ಹಾಂ ಹಾಂ
ಅಲ್ಲಿಂದ ನೀರು ಬಿಟ್ಟು ಪೂರಾ ವಾಶ್ ಮಾಡ್ಕೊಂಡು ಹಾಲು ಕರಿಯಕ್ಕೆ ಸ್ಟಾರ್ಟ್ ಮಾಡ್ತೇವ್ರಿ.
ಹಾಂ ಸರ್.
ಬೆಳಿಗ್ಗೆ 6 ಗಂಟೆಗೆ ಹಾಲು ರೆಡಿ ಇರ್ತೈತೆ ನಮ್ದು ಡೈರಿ ಒಳಗೆ.
ಹಾಂ ಸರ್. ಹಾಂ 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 ಸರ್.
ಹಾಂ, ಒಟ್ಟು 6 ಗಂಟೆಗೆ ಎನಿ ಕಂಡೀಷನ್ ಇರ್ತಾವ್ರಿ ಡೈರಿಯಾಗ.
ಒಟ್ಟು 6 ಗಂಟೆಗೆ ಎನಿ ಕಂಡೀಷನ್ ನೀವು ಎಷ್ಟೊತ್ತಿದ್ರೂ ಹಾಲು ಒಯ್ಬೇಕು.
ಹ್ಞೂ ರೀ, ಒಯ್ದಿರ್ತೇವ್ರಿ.
ಹಾಂ ಸರ್.
ಯಾಕಂದ್ರೆ ಫಸ್ಟ್ ಪಾಯಿಂಟ ನಮ್ದು ರೀ ಡೈರಿ.
ಹಾಂ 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 ಸರ್.
6 ಗಂಟೆಯಿಂದ ಸ್ಟಾರ್ಟ್ ಆಕತ್ರಿ.
ಹ್ಞೂ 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 ಹ್ಞೂ
6 ಗಂಟೆಯಿಂದ 7, 7:30 ಲಾಸ್ಟ್ ರೀ.
ಹ್ಞೂ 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 ಹ್ಞೂ
ಆಮೇಲೆ ಮೇವು ತರಕ್ಕೆ ಹೋಕ್ಕವ್ರಿ ಹೊಲಕ್ಕೆ, ಹಸಿ ಮೇವು ಕಟ್ ಮಾಡ್ಕೊಂಬರಕ್ಕೆ.
ಹಾಂ ಸರ್. ಹಾಂ ಸರ್.
ಹ್ಞೂ
ಸರ್, ಈಗ ಕೆಲವೊಂದು ಡೈರಿಗಳಲ್ಲಿ ನಾನು ನೋಡಿದ್ದೀನಿ, ಈ ಹಸುಗಳಿಗೆ ಈ ಕೆಚ್ಚಲು ಬಾವು ಮತ್ತು ಈ ಥರ ಎಲ್ಲ ರೋಗಗಳು ಜಾಸ್ತಿ ಬರ್ತಾ ಇರ್ತವೆ.
ಹ್ಞೂ. ನಮಗೆ ಹೆಚ್ಚು ಕಡಿಮೆ 2 ವರ್ಷ ಆತ್ರಿ.
ಆ ಥರ ಏನಾದರೂ ನಿಮಗೆ ಸಮಸ್ಯೆಗಳು ಕಾಡಿದಾವ ಹಸುಗಳಿಗೆ?
ಫಸ್ಟು ಸ್ಟಾರ್ಟಿಂಗ್ ಕಾಡಿದೇವ್ರಿ.
ಹಾಂ ಸರ್.
ಈಗ ಅದು ಸಗಣಿ ಹಾಕಿರ್ತೈತಿ, ಅದ್ರಾಗ ಬಿದ್ದು ಉರುಳಾಡಿದ್ರೆ ಅವು ಮಲಿ ಓಪನ್ ಆಕವು.
ಹಾಂ ಸರ್.
ಅದರಿಂದ ಬ್ಯಾಕ್ಟೀರಿಯಾ ಮತ್ತು ಕೆಚ್ಚಲು ಬಾವು ಬರಕ್ಕೆ ಸಾಧ್ಯತೆ ಇರ್ತಾವ್ರಿ, ಬರ್ತಾವು.
ಹಾಂ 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 ರೀ.
ನಾವು ಈ ಥರ ಇಟ್ಕೊಳೋದ್ರಿಂದ ಯಾ ಕೆಚ್ಚಲು ಬಾವು ಬರಲ್ಲ, ಏನಿಲ್ರಿ.
ಹಾಂ ಸರ್. ಹಾಂ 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 ಹಾಂ
ಒಂದು ಬಂದಿಲ್ರಿ, ಬಂದ್ರಾದ್ರೂ ನಾವು ಇಮ್ಮಿಡಿಯೇಟ್ಲಿ ನಾವು ಮನೆ ಮದ್ದು ಮಾಡ್ಕೊಂಬಿಡ್ತೀವಿ.
ಹಾಂ ಸರ್. ಹ್ಞೂ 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 ಹ್ಞೂ
ಹ್ಞೂ, ಏನು ತೊಂದರೆ ಏನಿಲ್ರಿ. ಇದು ಪ್ರೆಗ್ನೆಂಟ್ ಇದ್ದಾಗ ಬಂದತ್ರಿ ಇದು.
ಹಾಂ ಸರ್. ಹಾಂ ಸರ್.
ಒಂದು ಮಲಿ ಬಂದಾಗಿತ್ತು, ಈಗ ಹಾಲು ಬರ್ತೈತ್ರಿ ಇದ್ರಾಗ.
ಹಾಂ, ಅಂದರೆ ಒಂದು ಮಲೆ ಸ್ಟಾಪ್ ಆಗಿತ್ತೇನು ಸರ್ ಇದು?
ಹಾಂ, ಒಂದು ಮಲಿ ಸ್ಟಾಪ್ ಆಗೈತ್ರಿ ಇದ್ರಾಗ.
ಹಾಂ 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 ಸರ್.
ಹಾಂ, ಈಗ ಬರ್ತೈತ್ರಿ ಹಾಲು.
ಹಾಂ, ಅದೇ ಒಂದು ಚಿಕ್ಕದಾಗೈತಲ್ಲ ಸರ್ ಅದು.
ಹಾಂ, ಚಿಕ್ಕದಾಗೈತಿ ನೋಡ್ರಿ ಅದು.
ಸರ್, ಅದು ಏನು ಪ್ರಾಬ್ಲಮ್ ಸರ್ ಆ ಥರ ಆಗಕ್ಕೆ?
ಅವು ಪ್ರೆಗ್ನೆಂಟ್ ಇರ್ತಾವ್ರಿ. ಈಗ ನಾವು ಫೀಡು ಜಾಸ್ತಿ ಕೊಡ್ತೇವಿ, ಹಾಲು ಅದು ನಾವು ಆ ಟೈಮ್ನಾಗ ಹಾಲು ಕರಿಯಂಗಿಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಸ್ವಲ್ಪ ಹಾಲಿನ ಪ್ರಮಾಣ ಜಾಸ್ತಿ ಕೆಚ್ಚಲು ಬಾವು ಬರ್ತಾವು.
ಹ್ಞೂ
ಆಮೇಲೆ ಇದ್ರೊಳಗ ಏನಾರ ಇದಕ್ಕೆ ಸಮಸ್ಯೆ ಕಾಣಿಸ್ಕೊಂತಂದ್ರು ಕೆಚ್ಚಲು ಬಾವು ಬರ್ತಾವ್ರಿ.
ಹ್ಞೂ
ಒಂದು ಲೈಟಾಗಿ ಟೆಂಪ್ರೇಚರ್ ಬಂದ್ರೂ ಕೆಚ್ಚಲು ಬಾವು ಬರ್ತವೆ.
ಹ್ಮ್ ಹ್ಮ್ ಹ್ಮ್
ಬರೇ ಗಲೀಜ್ನಿಂದ ಬರ್ತಾವ ಅನ್ನೋದು ತಪ್ಪು ರೀ ಅದು. ಅದ್ರಲ್ಲಿ 2-3 ಥರ ಹಾಲು ಬಾವು ಅಂತ ಬರ್ತೈತಿ, ಕೆಚ್ಚಲು ಬಾವು ಬರ್ತೈತಿ, ಕಲ್ಲು ಬಾವು, ಈ ಥರ ಬರ್ತವೆ.
ಕಲ್ಬಾವು. ಹಾಂ ಸರ್. ಹಾಂ.
ಕಲ್ಲು ಬಾವು ಬಂದರೂ ಹಾಲು ಬರ್ತಿರ್ತೈತಿ.
ಹ್ಮ್ ಹ್ಮ್ ಹ್ಮ್
ನಾವು ಇಮ್ಮಿಡಿಯೇಟ್ಲಿ ಇಂಜೆಕ್ಷನ್ ನಾವು ಮಾಡ್ಕೊಂಬಿಡ್ತೇವೆ, ಯಾವ ಡಾಕ್ಟ್ರನ್ನೂ ಕರೆಯಲ್ಲ, ಏನೂ ಇಲ್ರಿ.
ಹ್ಮ್ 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 ಹಾಂ ಸರ್. ಅಂದರೆ ಈ ಹ್ಞೂ
ಫಸ್ಟಿಗೆ ನಮ್ಮ KMF ಡಾಕ್ಟ್ರೆಲ್ಲ ಟ್ರೈನಿಂಗ್ ಕೊಟ್ರಿ, ಹರೀಶ ನೀನು ಒಬ್ಬ ಆಕಳುಗಳು ಭಾಳ ಅದಾವು, ಅದು ಒಂದು ಕೆಚ್ಚಲು ಬಾವಿನಿಂದ ನಾವು ನಿಮ್ಮನ್ನ ಹತ್ರ ಬರೋಕ್ಕಾಗಲ್ಲ, ನೀನು ಇದನ್ನ ಇಂಜೆಕ್ಷನ್ ಎನಿ ಟೈಮ್ ಮಾಡ್ಕ್ಯಾರಪ್ಪ ನೀನು ಅಂತ ಹೇಳಿದ್ರು ಅವರು.
ಹ್ಞೂ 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 ಹ್ಞೂ
ನಿನ್ನೆ ಈಗ ನೋಡ್ರಿ 4 ದಿನ ಮೇವು ತಿಂದಿಲ್ರಿ ಯಾವ ನಮ್ಮ ಹಸುಗಳು, ಮೇವು ತಿಂದಿಲ್ಲ, ಫೀಡು ತಿಂದಿಲ್ಲ.
ಹ್ಞೂ ಹಾಂ ಸರ್.
ನಾವು ಡೈರಿ ನಮ್ಮ KMF ಡಾಕ್ಟ್ರನ್ನ ಕೇಳಿದ್ವಿ, ಆಮೇಲೆ ನಮ್ಮ ಇದ್ದರ ಗೌರ್ಮೆಂಟ್ ಡಾಕ್ಟರ್ ಅದಾರ ಅವ್ರನ್ನೂ ಕೇಳಿದ್ವಿ.
ಹಾಂ ರೀ. ಹಾಂ ಸರ್.
ಟೆಂಪ್ರೇಚರ್ ಚೆಕ್ ಮಾಡೋಣ, ಟೆಂಪ್ರೇಚರು ಮಾಮೂಲಿ 100 ಅದಾವ್ರಿ, 100 ಮೇಲೆ ಹೋದ್ರೆ ಸ್ವಲ್ಪ ಜ್ವರ ಅದಾವ ಅಂತ ತಿಳ್ಕೊಂತೀವಿ.
ಹಾಂ ಸರ್. ಹ್ಞೂ ಹ್ಞೂ
ಏನಿಲ್ಲ ಹರೀಶ, ಅದು ಇಂಜೆಕ್ಷನ್ ಇರ್ತದ್ವಲ್ಲ ನಿಮ್ಮ ಕಡೆಗೆ ಮ್ಯಾಕ್ಸ್ವೆಲ್, ಅದನ್ನು ಮಾಡ ಅಂತ ಹೇಳಿದ್ರು.
ಹಾಂ
10-10 ml ಮಾಡೋದು, ಪ್ರತಿಯೊಂದಕ್ಕೂ 10-10 ml ಮಾಡಿದ್ವಿ ರೀ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಇವತ್ತು ನಮ್ಮ ಅವ್ವರು ಬಂದು ಕೇಳಿದ್ರು, ನಮ್ಮ ಮೇವು ತಿನ್ನಕತ್ತವಲ್ಲ, ತಿಂಡಿ ತಿಂದ್ವಲ್ಲ ಅಂದು.
ಹ್ಞೂ ಹಾಂ ಸರ್.
ರಾತ್ರಿ ನೋಡಿದ್ರೆ ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿದ್ದು ಗೊಂದ್ಲಿನ.
ಹಾಂ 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 ಸರ್.
ಆ ಟೈಮ್ ಹುಷಾರಾಗ್ಬಿಟ್ಟು ರೀ.
ಏನು ಪ್ರಾಬ್ಲಮ್ ಇರ್ಬೋದು ಸರ್ ಹಂಗೆ
ಪ್ರಾಬ್ಲಮ್ ಅಂದ್ರೆ ಇಷ್ಟು ದಿನ ಹಸಿ ಮೇವು ಕೊಟ್ಕೊಂತ ಬರ್ತಿದ್ವಿ ರೀ.
ಹಾಂ ಹಾಂ ಹಾಂ
ಈಗ 3-4 ದಿನದಿಂದ ಮಳೆ ಜಾಸ್ತಿ ಇರೋದಕ್ಕೆ ಮೇವು ತರಕ್ಕೆ ಹೋಗಿದ್ದಿಲ್ಲ ಹೊಲಕ್ಕೆ.
ಹಾಂ ಸರ್.
ಒಣ ಮೇವು ಹಾಕಿದ್ವಿ, ಅದಕ್ಕೂ ಸೆಟ್ ಆಗಲಿಲ್ಲ ರೀ. ಅವು ಒಂಥರ ಪಟ್ಟಿ ಗುಡನಾದಂಗೆ ಆಗ್ಬಿಟ್ವು.
ಹಾಂ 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 ಹಾಂ
ಸ್ವಲ್ಪ ಇದ ತೊಂದರೆ ಆಕವು ಅಂತ ಹೇಳಿ ಇಂಜೆಕ್ಷನ್ ಮಾಡಂದ್ರು ಡಾಕ್ಟ್ರು.
ಹ್ಞೂ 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 ಹಾಂ ಸರ್.
ಇಂಜೆಕ್ಷನ್ ಮಾಡಿದ್ವಿ, ಈಗ ಆರಾಮಾಗ್ಯವು. ಈಗ ನೀವೇ ನೋಡ್ತೀರಿ ಮೇವು ಹೆಂಗೆ ತಿಂತಾವು ಅಂತ.
ನಿಜ ನಿಜ.
10-15 ನಿಮಿಷದಾಗ ಗೊಂದ್ಲಿ ಖಾಲಿ ಮಾಡಿಬಿಡ್ತಾವ್ರಿ.
ಹಾಂ ಸರ್.
ಹಾಂ, ಮಾಮೂಲಿ 3 ಟೈಮ್ ಮೇವು ಹಾಕಿರ್ತೇವೆ, 3 ಟೈಮ್ ಮೇಲೆ ಹಾಕಲ್ಲ.
ಹಾಂ ಸರ್. ಹಾಂ ಸರ್.
ಬೆಳಿಗ್ಗೆ 7:30 8 ಗಂಟೆ ಒಳಗೆ ಹಾಕ್ತೇವೆ.
ಹಾಂ ಸರ್.
ಆಮೇಲೆ ನಾವು ಆಚೆ ಕಡೆ ಕೆಲ್ಸಕ್ಕೆ ಹೊಲಕ್ಕೆ ಎಲ್ಲಾರ ಹೋದ್ವಿ ಅಂದ್ರೆ ಅಲ್ಲಿಂದ ನಮ್ಮ ಮನೆಯವ್ರ ಕೆಲಸ ಮಾಡ್ಕೊಂತಾರೆ 4 ಗಂಟೆ ಮಟ್ಟ.
ಹಾಂ ಸರ್. ಹಾಂ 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 ಸರ್. ಹ್ಞೂ ಹ್ಞೂ ಹ್ಞೂ
ಅವರ ಮೇವು ಹಾಕೋದು, ಸಗಣಿ ತೆಗಿಯೋದು, ಪ್ರತಿಯೊಂದು ಏನಿದ್ರು ಅವರ ಮಾಡ್ತಾರೆ.
ಹಾಂ ಸರ್. ಹಾಂ ಸರ್.
ನಾವು ಸಾಯಂಕಾಲ 4 ಗಂಟೆಗೆ ಬಂದು ಮಾಮೂಲಿ ಗೊಂದ್ಲಿ ಕಸ ಹೊಡ್ಕೊಂಡು ನೀರು ಬಿಟ್ಕೊಂಡು ಸಗಣಿ ಎಲ್ಲ ತಕ್ಕೊಂಡು ಹಾಲು ಕರಿಯಾಕ ಮೇವು ಹಾಕಿ ಹಾಲು ಕರಿಯಾಕ ವ್ಯವಸ್ಥೆ ಮಾಡ್ಕೊಂತೀವಿ.
ಹಾಂ ಸರ್. ಹಾಂ ಸರ್. ಹಾಂ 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 ಸರ್. ಒಟ್ಟು ಮೇವೆಲ್ಲ ನೀವು ಮೇಂಟೆನೆನ್ಸ್ ಮಾಡ್ತೀರಿ.
ಹಾಂ, ನಾವು ತಂದು ಕೊಟ್ರೆ ಸಾಕ್ರಿ, ಅವ್ರು ಊಟ ಇನ್ನೂ 20 ಇದ್ರು ಕಟ್ಕೊಂತಾರೆ ರೀ ಮನ್ಯಾಗ, ಇನ್ನೂ 20 ಇದ್ರು ನಾವು ಮಾಡ್ಕೊಂತೀವಿ ಅಂತಾರೆ.
ಹ್ಞೂ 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 ಹ್ಞೂ
ನಾವು ಮೇವು ಫೀಡು ಎಲ್ಲ ರೆಡಿ ಇರ್ಬೇಕು ರೀ ಅವ್ರಿಗೆ.
ಹಾಂ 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 ಸರ್.
ಅವು ಏನಾರ ಒಂದು ಕಡಿಮೆ ಆದ್ರೂ ಒದರಾಡಕತ್ತಾರೆ, ಇವತ್ತು ಮೇವು ತಂದಿಲ್ಲ, ತಿಂಡಿ ಬಂದಿಲ್ಲ, ಹಿಂಗೆ ಹೇಳ್ತಾರೆ.
ಹ್ಞೂ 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 ಹಾಂ ಸರ್. ಸರ್, ಇಲ್ಲಿದೆಯಲ್ಲ ಈ ಹಸು, ಇದು ಆ ಹಸು ಎಷ್ಟು ಲೀಟ್ರ್ ಹಾಲು ಬರ್ತಾ ಇದೆ ಸರ್ ಇದು?
ಹ್ಞೂ ರೀ, ಇದು ನಮ್ಮ ವಸಂತಣ್ಣ ಅಂತ ಹೇಳಿ ಅವ್ರು ಕೊಟ್ಟಿದ್ರು ಇದು.
ಅದೇ ನೀವು ಚಿಂತಾಮಣಿಲಿ ತಂದಿದ್ರಿ ಅಂದ್ರೆ ಅಲ್ಲಿ ಇದೆ.
ಹರೀಶ ನೀನು ಹಾಂ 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 ಎಲೆ ಕ್ಯಾತ್ನಳ್ಳಿ ಅವ್ರು ಕೊಟ್ಟದ್ದು.
ಹಾಂ ಸರ್. ಹಾಂ ಸರ್.
ಅವಾಗ ಅಲ್ಲೇ 1,10,000 ರೂಪಾಯಿ ಬಿದ್ದಿತ್ತು ಟ್ರಾನ್ಸ್ಪೋರ್ಟ್ ಚಾರ್ಜ್ ಬಿಟ್ರಿ.
ಹಾಂ ಸರ್.
ನಂದು ನಾನು ಮಿಲ್ಕಿಂಗ್ ಮಾಡಬೇಕಾದ್ರೆ ನನಗೆ ಆಶ್ಚರ್ಯ ಆಗ್ಬಿಡ್ತು, ಆ ಕ್ಯಾನ ತುಂಬ್ಕೊಂಬಿಡ್ತ್ರಿ ಅದು.
ಹಾಂ ರೀ.
22 ಲೀಟ್ರ್ ಹಿಡಿತೈತ್ರಿ ಅದು.
ಹಾಂ ರೀ.
ಒಂದು ಟೈಮ್ನಾಗ ಇದಕ್ಕೆ ಹಾಲು ಹಚ್ಚೋದಾದ್ಮೇಲೆ ನಾನು ನೋಡ್ಕಿರಲಿಲ್ಲ ಎಷ್ಟು ಬಂದೈತಿ ಅಂತ ಹೇಳಿ.
ಹಾಂ ಹಾಂ ಸರ್. ಹಾಂ ಸರ್.
ಸೆಕೆಂಡ್ ಇದನ್ನ ಹಚ್ಚಿಬಿಟ್ಟೆ ಈ ಆಕಳಿಗೆ.
ಹಾಂ ಸರ್. ಹಾಂ ಸರ್.
ಇದು ಹಚ್ಚಿ 2 ನಿಮಿಷ ಆಗಿಲ್ಲ, ಇದ್ರಾಗ ಸೌಂಡ್ ಬರಕ್ಕೆ ಸ್ಟಾರ್ಟ್ ಆಗ್ಬಿಡ್ತ್ರಿ.
ಹಾಂ ಹಾಂ ಹಾಂ
ಹಾಲೆಲ್ಲ ಮ್ಯಾಗಡೆ ಪೈಪ್ನಾಗ ಹೊಂಟ್ಬಿಟ್ಟೈತಿ.
ಹಾಂ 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 ಇಲ್ಲಿ ಮೇಲ್ಗಡೆ.
ಹಾಂ, ಮೇಲ್ಗಡೆ ಏರ್ ಪೈಪ್ನಾಗ ಮೇಲ್ಗಡೆ ಹೋಗ್ಬಿಡ್ತೈತಿ ರೀ ಅದು ಹಾಲು.
ಹಾಂ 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 ಸರ್.
ಆಮೇಲೆ ಏನೋ ಸೌಂಡ್ ಬರ್ತೈತಿ, ಮಿಷನ್ ಆಫ್ ಆತಲ್ಲ ಅಂತ ನೋಡ್ತೀವಿ, ತುಂಬ್ಕೊಂಬಿಟ್ಟೈತ್ರಿ.
ಹಾಂ ರೀ.
ಅದು ಹಾಲು ಇನ್ನೂ ಕರ್ದಿಲ್ಲ, ಅದ ಸ್ಟಾರ್ಟಿಂಗ್ ಹಚ್ಚಿದ್ದೀವಿ.
ಹಾಂ ರೀ.
ಅವಾಗ ಇದನ್ನ ಸಿಂಗಲ್ ಹಚ್ಚಿ ನೋಡಿದ್ವಿ, 17 ಲೀಟ್ರ್ ಮಟ್ಟ ಕೊಡ್ತೀರಿ ಇದು ನಮಗೆ.
ಹಾಂ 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 17 ಲೀಟ್ರ್. ಹಾಂ ಸರ್.
ಈಗ ಮೂರನೇ ಸೂಲ್ ರೀ ಇದು ನಮ್ಮ ಮನ್ಯಾಗ.
ಹಾಂ ಸರ್.
ಈಗ ಕಡಿಮೆ ಕೊಡ್ತೈತಿ, 10 12 ಹಿಂಗೆ ಕೊಡ್ತೈತಿ ರೀ.
ಹಾಂ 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 ಸರ್. ಸರ್, ಸುಮಾರು ಈಗ ನಿಮ್ಮ ಹತ್ರ ಒಂದು 17 ಹಸುಗಳು ಅದಾವೆ.
ಹ್ಞೂ ರೀ.
ಇದರಲ್ಲಿ ನೀವು ಯಾವುದಾದ್ರೂ ಹಸುಗಳನ್ನ ಕೊಡ್ಬೇಕು ಅಂತ ಅನ್ಕೊಂಡಿದ್ದೀರ ಸರ್?
ಈಗ ಒಂದು 4 ಕೊಡ್ತೇನೆ ರೀ ಇವನ್ನ, 4 ಕೊಡ್ತೇನೆ ರೀ.
4 ಸರ್. ಹಾಂ ಸರ್.
ಅಂದ್ರೆ ಈಗ ರೇಟ್ ಏನು ಬರಲ್ಲ ಅದು.
ಹಾಂ ಸರ್.
ಅವು ಒಳ್ಳೆ ಇಳಿಯೋದು ಕರ ಹಾಕೋದು ಇನ್ನೊಂದು
ಸರ್ ಹಂಗೆ ಹೇಳ್ಬಿಡಿ ಯಾವ್ಯಾವ್ದು ಕೊಡ್ತೀರಿ ಏನಂತಂದೇಳಿ.
ಇದು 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 ಅದು ಅದು ರೀ.
ಸರ್, ಇದು ಈ ಹಸು ಐತಲ್ಲ, ಈ ಹಸು ಎಷ್ಟನೇ ಸೂಲಿಂದು ಎಷ್ಟಲ್ಲಾಗಿದೆ?
ಹ್ಞೂ ರೀ. ಇದನ್ನ ನಾ ತಂದಾಗ ಎರಡನೇ ಸೂಲ್ ರೀ.
ಹಾಂ ಸರ್.
ಈಗ 6 ರೀ ಈಗ.
ಅಲ್ಲ, ಈಗ ಪ್ರೆಸೆಂಟ್ ಈಗ 6ಹಲ್ಲು.
ಹಾಂ, ಈಗ 6 ರೀ.
ಹಾಂ ಸರ್. ಎಷ್ಟು ಲೀಟ್ರ್ ಹಾಲು ಬರ್ತಾ ಇದೆ ಸರ್ ಇದು?
ಇದು 12 ಲೀಟ್ರ್ ಬಂದೈತೆ ರೀ.
12 ಲೀಟ್ರ್ ಹಾಲು ಬರುತ್ತೆ.
ಹ್ಞೂ, ಈಗ ಗಬ್ಬ ಐತ್ರಿ ಇದು.
ಏನು ಕೆಚ್ಚಲು ಪಚ್ಚಲು ಆ ಥರ ಎಲ್ಲ ಏನು ಪ್ರಾಬ್ಲಮ್ ಇಲ್ಲ?
ಏನು ಯಾವ್ದತ್ರ ತೊಂದ್ರೆ ಇಲ್ಲ.
ಹಾಂ ಸರ್.
ಹ್ಞೂ ಹ್ಞೂ.
ಈಗ ಎಷ್ಟನೇ ಸೂಲಾಗಿದೆ ಸರ್ ಇದು?
ಇದು ನಮ್ಮ ಮನೆಗೆ ಈಗ ಮೂರನೇದು ರೀ ಇದು ಪಟ.
ಇದು ನಿಮ್ಮ ಮನೆಗೆ ಬಂದಮೇಲೆ ಇದು ಮೂರನೇ ಸೂಲು ಈಗ ಗಬ್ಬಾಗಿರೋದು.
ಹೌದು ರೀ, ಹೌದು ರೀ.
ಹಾಂ ಸರ್. ರೇಟಿನ ವಿಚಾರ ಏನಿಲ್ಲ,
ರೇಟಿನ ವಿಚಾರ ಏನಿಲ್ಲ ರೀ. ಅದು ಕರ ಹಾಕ್ಬೇಕಾದ್ರೆ ಹಾಂ ಇದು ಕೊಡೋದ ರೀ.
ಇದು ಕೊಡೋದೆಯಾ? ಈ ಕಡೆದು ಸರ್?
ಹಾಂ, ಇದನ್ನೊಂದು ಇಟ್ಕೊಂತೇನೆ ರೀ. ಇದು ಒಳ್ಳೆ ತೊಡಿ ನೋಡಕ್ಕೆ ಹಿಂಗಿದ್ರು ಎನಿ ಟೈಮ್ 12 ಲೀಟ್ರ್ ಹಾಲು ಬರ್ತೈತೆ ರೀ.
ಹಾಂ. ಹ್ಞೂ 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 ಹಾಂ ಸರ್.
ಎನಿ ಟೈಮ್ ರೀ. ನಾವ ಇನ್ನೂ ಕರ ಹಾಕೋದು ಇನ್ನು ಒಂದು ತಿಂಗಳು ಉಳಿತು ಅಂದಾಗ ಫೀಡ್ ಕೊಡೋದು ಬಿಟ್ಟು ಹಾಲು ಕಡಿಮೆ ಮಾಡ್ತೇವೆ ರೀ.
ಹಾಂ ಸರ್. ಹಾಂ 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 ಇದೊಂದು ಇರ್ತತೆ, ಮತ್ತು ಈ ಕಡೆದು ಕೊಡ್ತೀರಿ.
ಹ್ಞೂ, ಅದನ್ನು ಕೊಡ್ತೇವೆ ರೀ.
ಹಾಂ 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 ಸರ್. ಅಲ್ಲ, ನಿಮ್ಮ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಯಾರಾದರೂ ಬೇಕಾದರೆ ಇವರಿಗೆ ಕರೆ ಮಾಡ್ಬೋದು, ಎನ್ಕ್ವೈರಿ ತಗೊಳಂತ್ರಿ.
ಹ್ಞೂ ರೀ,
ಇವ್ರ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಸರ್.
ಹ್ಞೂ ರೀ.
ಅದಾದಮೇಲೆ ನೀವು ಸ್ಟಾರ್ಟಿಂಗ್ ಏನು ಹಸುಗಳನ್ನ ಸಾಕಿದ್ರಲ್ಲ, ಆ ಟೈಮಲ್ಲೇ ನೀವು ಮ್ಯಾಟಿಂಗ್ ಸಿಸ್ಟಮ್ ಎಲ್ಲ ಅವಾಗಲೇ ಮಾಡ್ಕೊಂಡಿದ್ರ ಏನು ತದನಂತರ ಮಾಡ್ಕೊಂಡ್ರ?
ಹ್ಞೂ, ಸ್ಟಾರ್ಟಿಂಗ್ ಮ್ಯಾಟ್ ಹಾಕಕ್ಕೆ ಬೇಕ್ರಿ. ಹಾಕಿಲ್ಲ ಅಂದ್ರೆ ಇಲ್ಲಿ ಹಾಕ ನೋಡ್ರಿ ಕಾಲು.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಇವು 500-600 kg ತೂಕ ಇರ್ತಾವ್ರಿ.
ಹಾಂ ಸರ್.
ಈಗ ನಾವು ಸಿಮೆಂಟ್ ನೆಲದಾಗ ಮಕ್ಕಂಡ್ವಿ ಅಂದ್ರೆ ಮಂಡಿ ಆಮೇಲೆ ಮಲಿಗೆಲ್ಲ ಕೆಚ್ಚಲಿಗೆ ಭಾಳ ನೋವು ತೊಂದರೆ ಆಕತ್ರಿ.
ಹ್ಞೂ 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 ಹಾಂ ಹ್ಞೂ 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 ಹ್ಞೂ
ಹಂಗಾಗಿ ನಾವು ಮ್ಯಾಟಿಂಗ್ ಹಾಕ್ತೇವೆ.
ಹಾಂ ಸರ್.
ಮ್ಯಾಟಿಂಗ್ ಹಾಕಿದ್ರೆ ವಾಶ್ ಆಗ್ಬೇಕು.
ಹ್ಞೂ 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 ಹ್ಞೂ
ವಾಶ್ ಆಗಲಿಲ್ಲ ಅಂದ್ರೆ ಹಾಕ್ಬಾರ್ದ್ರಿ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಮತ್ತು ಅದು ಕೆಚ್ಚಲು ಬಾವು ಅನ್ನೋದು ಅದ್ರೊಳಗೆ ಉಟ್ಕೊಂಡ ಬಿಡ್ತ್ರಿ ಅದು.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಈ ಕರುಗಳಿಗೆ ಹಾಕಿಲ್ರಿ, ಅವು ತೂಕ ಕಡಿಮೆ ಇರ್ತಾವು, ಕರುಗಳಿಗೆ ಏನು ಹಾಕಿಲ್ಲ.
ಹಾಂ ಸರ್. ಹಾಂ ಸರ್.
ಇವು ಒಳ್ಳೆ ದೊಡ್ಡ ಹಸು ಏನದಾವಲ್ಲ ಇವಕ್ಕೆ ಹಾಕಿದೇವ್ರಿ ಈಗ.
ಹಾಂ ಸರ್. ಹಾಂ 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 ಸರ್, ಕರುಗಳಿಗೆಲ್ಲ ನೀವು ಫೀಡಿಂಗ್ ಎಲ್ಲ ಯಾವ ಥರ ಮಾಡಿದ್ರಿ?
ಹ್ಞೂ. ಇದಕ್ಕೆ ಬೇರೆ ಸಪ್ರೇಟ್ ತರಿಸ್ತಿದ್ವಿ ರೀ.
ಹಾಂ ಸರ್.
ಈಗ ಕ್ರಾಪ್ ಮಾಸ್ಟರ್ ಅಂತ ಬರೋದ್ರಿ ಇವಕ್ಕೆ, ಅವನ್ನ ತರಿಸ್ತಿದ್ವಿ ರೀ.
ಹಾಂ ಸರ್.
ಈಗ ಮಾಮೂಲಿ ಎಲ್ಲ ಅದು ಪಂಜಾಬಿಂದ ಬರ್ತದ್ರಿ ಅದು.
ಹಾಂ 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 ಸರ್.
8000 ಅಂತ ಹೇಳಿ ತಿವಾನ ಕಂಪ್ನಿದು, ತಿವಾನ.
ಹಾಂ, ಶಿವಾನ. ತಿವಾನ.
ಹಾಂ, ಇದು ಒಳ್ಳೆ ರಿಸಲ್ಟ್ ಐತಿ, ಇದು ಚೆನ್ನಾಗೈತ್ರಿ ಇದು.
ಹಾಂ ಸರ್. ಯಾವ್ದು ಸರ್ ಇದು?
ಹಾಂ, ಫೀಡ್ ಒಳ್ಳೆ ಚೆನ್ನಾಗೈತಿ.
ಎಷ್ಟು ಬ್ಯಾಗ್ ತರಿಸಿದ್ರಿ ಸರ್ ನೀವು ಇದನ್ನ?
ನಾವು ಮಂತ್ಲಿ ನನಗೆ ಒಂದು 40 ಬ್ಯಾಗ್ ಬೇಕು ರೀ ಇವು.
ಹಾಂ, ಎಲ್ಲಿಂದ ತರಿಸ್ತೀರಿ ಇದನ್ನ?
ಇಲ್ಲೇ ರಾಣೆಬೆನ್ನೂರು ಎಸ್ ಬಳ್ಳಾರಿ ರೀ, ಬಳ್ಳಾರಿ ಅಂಗಡಿಯಿಂದ ಬಸಣ್ಣರಿಗೆ ಅವರು ಒಂದು ಫೋನ್ ಮಾಡಿ ಹೇಳಿದ್ರೆ ಸಾಕು ರೀ.
ಹಾಂ ಹಾಂ ಹಾಂ. ಹ್ಞೂ
ನಮ್ಮ ಊರ್ದು ಗಾಡಿ ಐತ್ರಿ, ಹಾಕಿ ಕಳಿಸ್ಬಿಡ್ತಾರೆ ಅವ್ರು.
ಹ್ಞೂ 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 ಹ್ಞೂ
ಮಂತ್ಲಿ ತಿಂಗಳ ತಿಂಗಳ ಪೇಮೆಂಟ್ ಕೊಡ್ತೇವೆ ಅವ್ರಿಗೆ.
ಹ್ಞೂ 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 ಹ್ಞೂ.
ಹ್ಞೂ
ಸರ್, ಕೊನೆಯದಾಗಿ ನೀವು ಹೈನುಗಾರಿಕೆ ಮಾಡಬೇಕು ಅಂತ ಅನ್ಕೊಂಡಿರೋರಿಗೆ ನಿಮ್ಮ ಕಡೆಯಿಂದ ಏನೊಂದು ಸಜೆಷನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ ಹ್ಞೂ. ದುಡ್ಡಿದ್ರೆ ಮಾಡ್ಬೇಕ್ರಿ ಸ್ಟಾರ್ಟಿಂಗ್.
ಹಾಂ ಸರ್. ಹಾಂ ಸರ್.
ಅಲ್ಲಿ ಒಂದು 5 ಲಕ್ಷ, ಇಲ್ಲಿ ಒಂದು 5 ಲಕ್ಷ ಸಾಲ ತಂದು ಮಾಡ್ತೇನೆ ಅಂದ್ರೆ ಮಾಡಬಾರ್ದು.
ಹ್ಞೂ ಹ್ಞೂ.
ಯಾಕಂದು ಇದು ಒಳ್ಳೆ ಪ್ರಾಫಿಟ್ ಚೆನ್ನಾಗಿ ಕೊಡ್ತೈತ್ರಿ.
ಹಾಂ ಸರ್.
ಆದ್ರೆ ಇದನ್ನ ದುಡ್ಡು ತಗೊಂಡು ಹೋಗಿ ಬೇರೆಯವ್ರಿಗೆ ಹಾಕಿದ್ರೆ ಫೀಡ್ ಎಲ್ಲಿಂದ ತರ್ತೀರಿ, ಲೇಬರ್ ಪೇಮೆಂಟ್ ಏನು ಕೊಡ್ತೀರಿ, ಮನಿ ಮೇಂಟೆನೆನ್ಸ್ ಹೆಂಗೆ ಮಾಡ್ತೀರಿ?
ಹಾಂ ಸರ್. ಹ್ಞೂ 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 ಹ್ಞೂ.
ಹ್ಞೂ, ಮೇನ್ ಅದ ರೀ.
ಮೇನ್ ಅದೇ ಅಲ್ಲ ಸರ್. ಹಾಂ ರೀ. ಹಾಂ, ಒಟ್ಟೇನು ಅಮೌಂಟ್ ಬ್ಯಾಕ್ ಎಂಡಲ್ಲಿ ಇಟ್ಕೊಂಡೇ ಇದನ್ನ ಕೈ ಹಾಕ್ಬೇಕು.
ಅಂದ್ರೆ ಸಾಲ ಇರ್ಬೇಕ್ರಿ.
ಹಾಂ ರೀ.
ಈಗ ನನಗೆ ಸಾಲ ಐತಿ ಅಂದು ನನಗೆ ನಿದ್ದೆ ಬರಲ್ಲ, ಇಷ್ಟೊತ್ತಿಗೆ ಹೇಳ್ಬೇಕು, ಇವತ್ತು 50 ಲೀಟ್ರ್ ಹಾಕಿನಲ್ಲ, ನಾಳೆ 60 ಲೀಟ್ರ್ ಹಾಕ್ಬೇಕು.
ಹ್ಞೂ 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 ಹ್ಞೂ.
ಅದು ಒಂದು ಜಾಸ್ತಿ ಐತ್ರಿ. ನಂದು 2023ರಾಗ ನಮ್ಮ KMF ಡೈರಿಯಿಂದ ನನಗೆ ಹಾವೇರಿ ಒಳಗೆ ಒಂದು ಪ್ರಶಸ್ತಿ ಕೊಟ್ರಿ, ಅತಿ ಹೆಚ್ಚು ಹಾಲು ಉತ್ಪಾದಕರು ಅಂತ ಹೇಳಿ.
ಹಾಂ ಸರ್. ಹಾಂ ಹಾಂ, ನೋಡಿ ಸರ್. ಹಾಂ ರೀ.
ಹ್ಞೂ ರೀ, ಅತಿ ಹೆಚ್ಚು ಹಾಲು ಉತ್ಪಾದಕರು ಅಂತ ಹೇಳಿ 2023ರಾಗ. ಮತ್ತು 24ರಾಗ ಆಗಲಿಲ್ಲ ರೀ.
ಹಾಂ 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 ಹಾಂ.
ಯಾಕಂದ್ರೆ ಅಲ್ಲಿಗೆಲ್ಲ ಸ್ವಲ್ಪ ಬೇಜವಾಬ್ದಾರಿ ಬಂದ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಆ ಕಡೆ ಈ ಕಡೆ ಓಡಾಡೋದ ಕೆಲಸ ಆಗ್ಬಿಟ್ಟು ನಮ್ಮವು ಸ್ವಲ್ಪ ಕ್ಲೀನಾಗಿ ಮೇಂಟೈನ್ ಮಾಡ್ತಿರ್ಲಿಲ್ಲ.
ಹಾಂ ರೀ. ಹ್ಞೂ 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 ಹ್ಞೂ.
ಅದು ಒಂದು ಸ್ವಲ್ಪ ನಾವು ಇಲ್ಲೇ ಇದ್ಕೊಂಡು ಮಾಡ್ಕೊಂತ ಏನು ಇವ್ರು ಮುಂದೆ ಕುತ್ಕಂತ ಏನು ಕರೆಯಲ್ರಿ ಅವು.
ಹೌದೌದೌದು.
ಬೆಳಗ್ಗೆ 1-2 ತಾಸು, ಮಧ್ಯಾಹ್ನ 1 ತಾಸು, ಸಾಯಂಕಾಲ 1 ತಾಸು ಮುಗೀತ್ರಿ.
ಹಾಂ ಹಾಂ.
ಮತ್ತು ಅವರು ನನಗೆ ಮೇವು ಹಾಕ್ರಿ ಅಂತ ಕರೆಯಲ್ಲ, ಅವರ ಟೈಮಿಂಗಿಗೆ ಕರೀತಾರೆ ರೀ. 4 ಗಂಟೆ ಆತಂದ್ರೆ ನಾವು ಒಳಗೆ ಕುತ್ಕೊಂಡ್ರೆ ಒದರ್ತೇವ್ರಿ, ಬಾ ನಮ್ಮ ಟೈಮ್ ಆತು ಅಂದ್ರೆ.
ಹ್ಞೂ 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 ಹ್ಞೂ.
ಹ್ಞೂ
Okay sir. Sir, ಅದಾದಮೇಲೆ ನೀವು ಇಲ್ಲೇನು ಈ ಶೆಡ್ ಮಾಡಿದಿರಲ್ಲ, ಈ ಶೆಡ್ಡಿಗೆಲ್ಲ ಖರ್ಚು ಎಷ್ಟು ಬಂತು ಸರ್ ಇದು?
ಹ್ಞೂ. ಈಗ ಅದು ಆ ಟೈಮ್ನಾಗ ಒಂದು 4 ಲಕ್ಷ ರೂಪಾಯಿ ಬಂತು ರೀ.
4 ಲಕ್ಷ ರೂಪಾಯಿ.
ಆ ಟೈಮ್ನಾಗ 4 ಲಕ್ಷ ರೂಪಾಯಿ ಬಂತು ರೀ.
ಹಾಂ
ಈಗಾದ್ರೆ ಸ್ವಲ್ಪ ಜಾಸ್ತಿನೇ ಆಕೈತಿ.
ಹಾಂ ಸರ್.
ಅವಾಗ ಸ್ವಲ್ಪ ಲಾಕ್ಡೌನ್ ಟೈಮ್ ರೀ, ಆ ಟೈಮ್ನಾಗ ಒಂದು ಸ್ವಲ್ಪ ಕಾಸ್ಟ್ಲಿನ ಬಿದ್ವು.
ಹಾಂ ಸರ್.
ಆದ್ರೆ ಅಲ್ಲಿಗೆ ಇಲ್ಲಿಗೆ ಫರ್ಕ್ ಮಾಡಿದ್ರೆ ಒಂದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಬಂತು ಅವಾಗ.
ಹ್ಞೂ. ಹಾಂ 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 ಸರ್.
ಹ್ಞೂ,
ಸರ್, ಕೊನೆಯದಾಗಿ ಹೈನುಗಾರಿಕೆ ಮಾಡೋದ್ರಿಂದ ಲಾಭ ಇದೆಯಾ ಇಲ್ವಾ?
ಅದನ್ನು ನಾವಾಗಿ ಮಾಡ್ಕೊಂಡ್ರೆ ಲಾಭ ರೀ, ನಾವಾಗಿ ಮಾಡ್ಕೊಂಡ್ರೆ ಲಾಸ್ ರೀ.
ಹಾಂ ಸರ್. ಹಾಂ ಹಾಂ ಹಾಂ.
ಇವತ್ತು ಅದು ಹಾಲು ಕೊಡ್ತತಿ ಅಂದು ಯಾವಾಗಾರ ಮೇವು ಹಾಕೋಣ, ಯಾವಾಗ ತಿಂಡಿ ಕೊಡೋಣ ಅಂದ್ರೆ ಅದು ಲಾಸ್ ರೀ ಅದು.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ.
ಈಗ ಅದಕ್ಕೆ ಒಳ್ಳೆ ಟೈಮಿಂಗ್ ಪ್ರಕಾರ ನಾವು ಮಾಡ್ಕೊಂಬಿಟ್ರೆ ಅದು ಯಾವತ್ತೂ ಲಾಸ್ ಇಲ್ರಿ.
ಹಾಂ ಸರ್. ಹಾಂ ಸರ್.
ಪ್ರತಿ ವರ್ಷ ಒಂದೊಂದು ಆಕಳು ನನಗೆ ಒಂದೊಂದು ಕರ ಕೊಟ್ಕೊಂತ ಬಂದ್ರೆ ಲಾಭ.
ಹಾಂ ಸರ್. ಹಾಂ ರೀ.
ಇವೇನು ಅದಾವಲ್ರಿ ಹೆಣ್ಕರ, ಇವ ನಮಗೆ ಲಾಭ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಈಗ ಕೇಳ್ತಾರ, ಭಾಳ ಜನ ಕೇಳ್ತಾರ, ಒಂದು ಕರ ಕೊಡು, ಒಂದು ಕರ ಕೊಡು.
ಹ್ಞೂ ಹ್ಞೂ ಹ್ಞೂ
ದೊಡ್ಡ ಆಕಳ ಬೇಕಾರೆ ಹೊಡ್ಕೊಂಡು ಹೋಗು, ಕರುಗಳು ಕೊಡಲ್ಲ. ಯಾಕಂದ್ರೆ ಡೈಲಿ 100 ರೂಪಾಯಿ ಖರ್ಚದವ್ರಿ ಈಗ ಒಂದೊಂದು ಕರಿಗೆ ಅವಕ್ಕೆ.
ಹ್ಞೂ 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 ಹ್ಞೂ.
ನಾವು ಅವು ಹಾಲು ಕೊಡಲ್ಲ ಅಂದ್ರೆ ನೆಕ್ಸ್ಟ್ ನನಗೆ ಹಾಲು ಕೊಡ್ತಾವ ಅವು.
ಹಾಂ ಸರ್. ಹೌದು.
ಈಗ ಅವು ಎರಡು ಆಕಳ ನೋಡಿದ್ರಲ್ಲ ಕರುಗಳು, ಮನೆ ಕರುಗಳು ರೀ ಈಗ ಅವು.
ಹಾಂ ಸರ್. ಹಾಂ ಸರ್.
ಅವು ಮನೆ ಕರುಗಳು. ಇದೇ ಈ ಥರ 12 ಲೀಟ್ರ್ ಕೊಡ್ತೀರಿ ಇದು ಫಸ್ಟ್ ಸೂಲು.
ಹಾಂ ಹಾಂ ಸರ್.
ಈ ಥರ ಕೊಟ್ಕಂತ ಹೋದ್ರ ನಾನು ಮತ್ತೆ ಆಕಾಶಕ್ಕೆ ಎಣಿ ಹಾಕ್ತವ್ರಿ ನಾವು.
ಹಾಂ ಸರ್. ನಿಜ ನಿಜ ನಿಜ.
ಇನ್ನೂ ಒಂದು 50 ಬೇಕಾದ್ರೆ ಕಟ್ಕೊಂಬಿಡ್ತಾವ್ರಿ.
ಹಾಂ ಸರ್. ಓಕೆ ಸರ್, ಒಟ್ಟು ಏನು ಹೇಳ್ತೀರಿ ಫೈನಲ್?
ಈಗ ತಂದಿರೋದ್ ಬಗ್ಗೆ ಗ್ಯಾರಂಟಿ ಇರಲ್ಲ.
ಹಾಂ ಸರ್.
ಅವು ಒಂದೇ ಸೂಲ್ನಾಗ ಅವ್ರು ಕೊಡೋ ಮುಂದೆ ಹೇಳ್ತಾರ ಅಷ್ಟು ಕೊಡ್ತತಿ ಇಷ್ಟು ಕೊಡ್ತತಿ.
ಹಾಂ ಸರ್.
ನಮ್ಮ ಮನೆಗೆ ತಂದು ಹಿಂಡಿನ ಮೇಲೆ ಗ್ಯಾರಂಟಿ ರೀ ಅವು, ಅಲ್ಲಿ ಮಟ್ಟ ಏನಿಲ್ಲ.
ನಿಜ ನಿಜ. ಹಾಂ ಸರ್.
ಆಮೇಲೆ ನೆಕ್ಸ್ಟ್ ಸೂಲಿಗೆ ನಾವು ರೆಡಿ ಮಾಡ್ಕೋಬೇಕು ಅದನ್ನ.
ಹ್ಞೂ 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 ಹ್ಞೂ.
ಆ ಸೂಲಿನ ಕರನೂ ಬದುಕಲ್ಲ.
ಹಾಂ ಸರ್.
ನೆಕ್ಸ್ಟ್ ಏನು ಕರ ಆಗ್ತೈತಲ್ಲ ಅದು ನನಗೆ ಲಾಭ.
ಹಾಂ ಸರ್.
ಅವಾಗ ನೆಕ್ಸ್ಟ್ ಕರ ಹಾಕಿದ್ದು ಹಾಲು ಬಂದದ್ದು ಲಾಭ.
ಹಾಂ
ಯಾಕಂದ್ರೆ ನಮ್ಮ ಮನಿದು ಹೊಂದ್ಕೊಂಬಿಡ್ತೀರಿ ಅದು.
ಹಾಂ ಸರ್.
ಒಳ್ಳೆ ಚೆನ್ನಾಗಿ ಬರ್ತಾವೆ.
ಹಾಂ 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 ಹಾಂ.
ಆಮೇಲೆ ಜನ ಹೇಳ್ತಾರ, ಏ ಆ ಕಡೆಯಿಂದ ತಂದಾರ, ಕರುಗಳು ಬದುಕಲ್ಲ, ಆಕಳುಗಳು ಬದುಕಲ್ಲ.
ಹಾಂ ಸರ್. ಹಾಂ ಸರ್.
ಯಾವುದೇ ಥರ ಏನಾಗಿಲ್ರಿ.
ಹಾಂ ಹಾಂ ಹಾಂ.
ಇವತ್ತಿನವರೆಗೂ ನಮ್ಮ ಮನ್ಯಾಗ ಒಂದು ಆಕಳು ಸತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಇಲ್ಲ ಇಲ್ಲ, ಒಟ್ಟ ಇಲ್ರಿ.
ಹಾಂ ಸರ್.
ನಾವು ಇನ್ಸೂರೆನ್ಸ ಮಾಡ್ಸಿಲ್ರಿ ಒಂದೇದು.
ಹಾಂ ಹಾಂ, ನೋಡಿರಿ ಸರ. ಹಾಂ ರೀ.
ಇವತ್ತಿಗೂ ಇನ್ಸೂರೆನ್ಸ್ ಇಲ್ರಿ, ಯಾವ ಇಲ್ರಿ, ಮಾಡ್ಸೇ ಇಲ್ರಿ ನಾನು.
ಹ್ಞೂ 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 ಹ್ಞೂ. ಹಾಂ ಹಾಂ ಸರ್.
ಒಂದಕ್ಕೂ ಇನ್ಸೂರೆನ್ಸ್ ಇಲ್ರಿ. ಯಾಕಂದ್ರೆ ಇನ್ನು ಕ್ಲೀನಾಗಿ ನಾವು ನೋಡ್ಕೊಂತವಿ.
ಹಾಂ ಸರ್.
ಅದು ಯಾಕಾರ ಇವತ್ತು ಮೇವು ತಿನ್ನಲಿಲ್ಲ ಅಂದ್ರೆ ನಾನು ಇಮಿಡಿಯೇಟ್ಲಿ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಕೊಂತೇನೆ, ಯಾವುದೇ ಥರ ತೊಂದರೆ ಆಗ್ಲಿಲ್ದಂಗೆ.
ಹ್ಞೂ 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 ಹ್ಞೂ. ಹಾಂ ಸರ್.
ಆಮೇಲೆ ನನ್ನ ಕಡೆಯಿಂದನ ಆಗಲಿಲ್ಲ ಅಂದ್ರೆ ಫೈನಲ್ ಡಾಕ್ಟ್ರಿಗೆ ಹೇಳ್ತೇನೆ, ಒಳ್ಳೆ ಚೆನ್ನಾಗಿ ನೋಡ್ಕೊಂತಾರೆ.
ಹ್ಞೂ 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 ಹ್ಞೂ. ಹಾಂ. ಓಕೆ ಸರ್, ಇಷ್ಟೇ ತನಕ ನೀವು ಸಮಯ ಫ್ರೀ ಮಾಡ್ಕೊಂಡು ನಮ್ಮ ವೀಕ್ಷಕರಿಗೆ ಒಂದು ಒಳ್ಳೆಯ ಮಾಹಿತಿನ ನೀಡಿದರೆ ಧನ್ಯವಾದಗಳು ಸರ್.
ನಮಸ್ಕಾರ, ಧನ್ಯವಾದ.